Dream ಗುರು ಇದು. ಕೇದಾರ್ನಾಥು, ಬದ್ರಿನಾಥು, ಚಾರ್ಧಾಮ್ ಏನೈತೆ ಇದೆಲ್ಲ ಎಲ್ಲ ಕೆಲವ್ರಿಗೆ ಎಲ್ಲರಿಗೂ ಇದೊಂಥರ ಡ್ರೀಮು. ಇದಿರ್ಬೋದು, ಲಡಾಖ್ ರೈಡ್ ಇರ್ಬೋದು, ಇದೆಲ್ಲ ಬೈಕರ್ಸ್ಗೊಂಥರ ಡ್ರೀಮು ಅಂತಲೇ ಅಂದ್ಕೊಳ್ರಿ. ಸರ್, ಆಸ್ಪಾಸ್ ಕೋಯಿ ಪೆಟ್ರೋಲ್ ಬಂಕ್ ಹೇ?
पेट्रोल पंप ये नीचे छोड़ दिया तूने यार।
हाँ, ऊपर नहीं है।
ये बगल में रिलायंस पेट्रोल पंप,
आधा किलोमीटर पे रिलायंस का पेट्रोल पंप भी है।
ಎಂತ ಅದು ಯಾವನ್ಲ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
K A zero five ನಮ್ಮ ಕರ್ನಾಟಕದ ಗಾಡಿ ಗುರು. ಮಾತಾಡ್ಸೋಕ್ಕಾಗಲಿಲ್ಲ, ಕೈ ಎತ್ತಿದ್ರು, ನಾನು ಕೈ ಎತ್ಬಿಟ್ಟು ಬಂದೆ. ಏನು ಹೇಳಿ, ಬೇರೆ ಕಡೆ ಬಂದು ನಮ್ಮ ಕರ್ನಾಟಕದ ಗಾಡಿ ನೋಡ್ಬಿಟ್ರೆ ಏನೋ ಒಂಥರ ಖುಷಿ ಗುರು.
ಹ್ಮ್ ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ನೋಡ್ತಿರ್ಬೋದು, ಆ್ಯಕ್ಚುಲಿ ಇವಾಗ ಹರಿದ್ವಾರಲ್ಲಿ ಇದ್ದೀವಿ. ಇದೇ ಹರಿದ್ವಾರ. ಲೆಫ್ಟ್ ಸೈಡ್ ಏನು ನೋಡ್ತಾ ಇದ್ದೀರಾ ಅದು ಅದು ಆ ಕಾಂಪೌಂಡ್ ಪಕ್ಕ ಗಂಗಾಜಲ ಐತೆ. ಇಲ್ಲಿ ಮಾನಸ ದೇವಿ ಮಂದಿರ ಅಂತ ಐತೆ ಗುರು, ಮಾನಸ ದೇವಿ ಟೆಂಪಲ್ ಅಂತ ಲೆಫ್ಟ್ ಸೈಡಲ್ಲಿ ಒಳಗಡೆ ಹೋಗ್ಬೇಕು, ಬೆಟ್ಟದ ಮೇಲೆ ಐತೆ, ಅದು ಸಖತ್ತಾಗೈತೆ. ರೈಟ್ ಸೈಡಲ್ಲಿ ಒಂದು ಟೆಂಪಲ್ ಐತೆ, ಅದು ಚೆನ್ನಾಗೈತೆ ನೋಡ್ರಿ. ಗಂಗಾ ಗಂಗಾ ರಿವರ್ ಗಂಗಾ ಲೆಫ್ಟ್ ಸೈಡಲ್ಲಿ ಬರ್ತಾ ಇರೋದು. ಇಲ್ಲಿಂದ ಕಾಣಿಸ್ತೈತೆ ನೋಡ್ರಿ ಗುರು ನಿಮಗೆ ಹೆಂಗೈತೆ ಏನು ಕತೆ ಅಂತ. ಅದು ನೋಡ್ತಿರ್ಬೋದು, ಓಮ್ ಅಂತ ಮಾಡಿದ್ದಾರೆ ಬ್ರಿಡ್ಜ್ ಥರ. ಲಾಸ್ಟ್ ಟೈಮು ಬಂದಿದ್ದಾಗ ಇಲ್ಲೇ ಸ್ಟಾಪ್ ಹಾಕಿದ್ದು, ಇವಾಗ ಟೈಮ್ ಇಲ್ಲ, ಮಾಡೋಣ ಹಾಕಣ ಹಾಕಣ ಸ್ಟಾಪ್ ಹಾಕ್ತೀನಿ. ಬರ್ಬೇಕಾದ್ರೆ ಟ್ರೈ ಮಾಡ್ತೀನಿ ಹರಿದ್ವಾರ್ಗೆ ಬರೋಕ್ಕೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಲಾಸ್ಟ್ ಟೈಮು ರಿಷಿಕೇಶಲ್ಲಿ ಗಂಗಾರತಿ ನೋಡಿದ್ವಿ, ನೋಡೋಣ. ಆದರೆ ಈ ಸಲ ಹರಿದ್ವಾರಲ್ಲಿ ನೋಡೋಣ ಗಂಗಾರತಿ. ಎಲ್ಲಿ ಬರ್ತೀರಣ್ಣ? ಅಕ್ಕ ನುಲ್ಸ್ಕೊಂಡು ಕೂತವ್ರು ಎಕ್ಸ್ಲೀಟ್ರನ್ನ, ಯಾವ ರೇಂಜಿಗೆ ಹೊಡಿತಾವ್ರು ನೋಡ್ರಿ. ಇನ್ನು ಹತ್ತು ನಿಮಿಷದಲ್ಲಿ ದೇಹ್ರಾ ಡೆಹ್ರಾಡೂನಲ್ಲಿ ಇರ್ತಾರೆ ಅವರು, ಆ ರೇಂಜಿಗೆ ಹೊಡಿತಾವ್ರು ಗಾಡಿನ. ಆ್ಯಕ್ಟಿವಾದಲ್ಲಿ ಡ್ಯೂಕ್ ಕಾಂಪಿಟೇಷನ್ ಕೊಡ್ತಾವ್ರೆ. ನುಲ್ಸು ನುಲ್ಸು ಬಿಡ್ಬೇಡ ಉಮನ್. ಏನ್ ಡಬ್ಬಲ್ ಸಾಕಂಡ್ ಜಾಲಿಯಾಗಿ ಎಕ್ಸ್ಲೀಟ್ರ್ ನುಲ್ಸ್ಕೊಂಡು ಕೂತವ್ರು ಹೋಗ್.
K A zero five ನಮ್ಮ ಕರ್ನಾಟಕದ ಗಾಡಿ ಗುರು. ತಿಮ್ಮೇಗೌಡ್ರು ಏನ್ ಗುರು ಆಲ್ ಇಂಡಿಯಾ ಟೂರ್ ಹೊಡಿತಾವ್ರೆ ನಮ್ಮ ಕರ್ನಾಟಕದವರು. ಝೀರೋ ಫೈವ್ ಸೇಮ್ ನಮ್ಮ ಗಾಡಿ ರಿಜಿಸ್ಟ್ರೇಷನ್ ನಂಬರ್ರೇ. S L V tours and travels ನೋಡ್ರಪ್ಪ. ಜೈ ಭುವನೇಶ್ವರಿ ಅಂತೆ. ಖುಷಿ ಆಗ್ಬಿಡ್ತೈತೆ ಗುರು ಈ ಥರ ಕನ್ನಡದ ಗಾಡಿಗಳು ನೋಡಿದಾಗ. ಏನು ಹೇಳಿ. Why we came this side? It's our state vehicle. It's our state vehicle. Same our area zero five. ಏನು ಹೇಳ್ರಿ, ಕರ್ನಾಟಕದ ಗಾಡಿ ನೋಡಿದಾಗ ಖುಷಿ ಆಗ್ಬಿಡ್ತದ ಗುರು.
Our way also
एक आदमी एक गाड़ी से एक लाइन में लगा रहा है। लाइन कहाँ है?
ರಶ್ ಐತೆ ಗುರು, ಹೆವಿ ರಶ್ ಐತೆ. ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಹೊಸಬ್ರಿದ್ದೀರೋ, ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Actually we are in Rishikesh. Rishikesh ರಿಷಿಕೇಶಿಂದ ಹೊರಡ್ತಾ ಇದ್ದೀವಿ ಈಗ. ಯಾವುದೋ ಒಂದು ಕೆ ಗಾಡಿ ನೋಡಿದೆ, ಟಿ ಟಿ ಬೈ ಮಾತಾಡ್ಸೋಕ್ಕಾಗಲಿಲ್ಲ, ಕೈ ಎತ್ತಿದ್ರು, ನಾನು ಕೈ ಎತ್ಬಿಟ್ಟು ಬಂದೆ.
ಏನು ಹೇಳಿ, ಬೇರೆ ಕಡೆ ಬಂದು ನಮ್ಮ ಕರ್ನಾಟಕದ ಗಾಡಿ ನೋಡ್ಬಿಟ್ರೆ ಏನೋ ಒಂಥರ ಖುಷಿ ಗುರು. ಅಲ್ಲಿ ಮಾತಾಡ್ಸೋಕೆ ಆಗ್ತಿರ್ಲಿಲ್ಲ, ಟ್ರಾಫಿಕ್ ಇತ್ತು, ಜನ ಇದ್ದರು. ಸೊ ಬಂದ್ಬಿಟ್ಟೆ. ಏನು ಹೇಳಿ. ನೋಡಿ ಸ್ನೇಹಿತರೆ, ಋಷಿಕೇಶು ನೀರು ಫುಲ್ಲು ಎಂಟಿ, ಫುಲ್ಲೆಲ್ಲ ಖಾಲಿ ಆಗ್ಬಿಟ್ಟೈತೆ. ಲಾಸ್ಟ್ ಟೈಮ್ ಬಂದಾಗ ಸಖತ್ತಾಗಿತ್ತು. ಇಲ್ಲಿಂದ ಸ್ಟಾರ್ಟು ಗುರು ಕೇದಾರ್ನಾಥ್ಗೆ ರೋಡು. ಆ್ಯಕ್ಚುಲಿ ನಾವು ಹೊರಟಿರೋದು ಕೇದಾರ್ನಾಥ್ಗೆ. ಪ್ಲ್ಯಾನ್ ಇದ್ದಿದ್ದು ಟ್ವೆಲ್ತು ಮೇ ಟ್ವೆಲ್ತು, ಬಟ್ ಈ ಪಾಸ್ ಸಿಕ್ಕಿರಲಿಲ್ಲ. ಸೊ ಸೊ ಇವಾಗ ಹೊರಟಿದ್ದೀವಿ. ಮೇ ಫಿ ಸಾರಿ ಜೂನ್ ಫಿಫ್ತ್ಗೆ ಟಿಕೆಟ್ ಸಿಕ್ಕಿತ್ತು ಈ ಪಾಸು. ಸೊ ಇವಾಗ ಹೊರಟಿದ್ದೀವಿ, ನೋಡೋಣ ಏನಾಗತ್ತೆ ಏನು ಅಂತ. ಎಲ್ಲರಿಗೂ ಒಂದು ಡ್ರೀಮ್ ಗುರು ಇದು, ಕೇದಾರ್ನಾಥು, ಬದ್ರಿನಾಥು, ಚಾರ್ಧಾಮ್ ಏನೈತೆ ಇದೆಲ್ಲ ಎಲ್ಲ ಕೆಲವ್ರಿಗೆ ಎಲ್ಲರಿಗೂ ಇದೊಂಥರ ಡ್ರೀಮು. ಇದಿರ್ಬೋದು, ಲಡಾಖ್ ರೈಡ್ ಇರ್ಬೋದು, ಇದೆಲ್ಲ ಬೈಕರ್ಸ್ಗೊಂಥರ ಡ್ರೀಮು ಅಂತಲೇ ಅಂದ್ಕೊಳ್ರಿ. ಹ್ಞೂ ಹ್ಞೂ ನಾನು ಹೆಂಗಿದ್ರು ಇಲ್ಲೇ ಇದ್ದೆ, ಸೊ ಹತ್ರನೇ ಐತಲ್ಲ, ಮುಗಿಸ್ಬಿಡೋಣ. ಇನ್ನೊಂದ್ಸಲಿ ಬರೋಕ್ಕೆ ಬರಬೇಕಾದ್ರೆ ಎಕ್ಸ್ಪೀರಿಯೆನ್ಸ್ ಇರ್ತೈತೆ, ಏನು ಮಾಡಬೇಕು ಏನು ಕತೆ ಅಂತ ಗೊತ್ತಾಯ್ತೈತೆ ಅಂದ್ಕೊಂಡು ನಾನು ಒಂದು ರೌಂಡ್ ಮುಗಿಸ್ಬಿಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡೆ. ಸೊ ನಾನು ನನ್ನ ಫ್ರೆಂಡು ಹೊರಟಿದ್ದೀವಿ. ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಗುರು, ಹತ್ತು ಕಾಲು ಋಷಿಕೇಶಲ್ಲಿ ಇದ್ದೀವಿ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಇಲ್ಲಿಂದ ಹೊಡಿಬೇಕು ಅಂದ್ರೂ ಇನ್ನೂರು ಕಿಲೋಮೀಟ್ರ್ ಐತೆ ಕರೆಕ್ಟಾಗಿ. ನಾಲ್ಕೂವರೆ ತೋರಿಸ್ತೈತೆ ರೀಚಿಂಗ್ ಟೈಮು. ಬೇಗ ರೀಚ್ ಆದರೆ ಇವತ್ತೇ ಟ್ರೆಕ್ಕಿಂಗು ಸ್ಟಾರ್ಟ್ ಮಾಡಬೇಕು. ಟ್ರೆಕ್ಕಿಂಗ್ ಮಾಡೋಕ್ಕೆ ಇವತ್ತೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅಕಸ್ಮಾತ್ ಏನಾದರೂ ಲೇಟ್ ಆಯಿತು ಅಂದರೆ ಟ್ರೆಕ್ಕಿಂಗ್ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ ಏನು ಅಂತ ಏನೂ ಗೊತ್ತಿಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕು ಗುರು ಏನು ಕತೆ ಏನು ಅಂತ. ಅಲ್ಲೇನಾದರೂ ಟ್ರೆಕ್ಕಿಂಗ್ ಇತ್ತು ಅಂತ ಅಂದರೆ ಟ್ರೆಕ್ಕಿಂಗು ಮುಗಿಸ್ಕೊಂಡು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀವಿ ನೈಟೇನೆ. ಹೋಗಿ ಬೆಳಗ್ಗೆ ಸ್ಟೇ ಗೀ ಮಾಡಿ ದರ್ಶನ ಗಿರ್ಶನ ಮಾಡಿ ತಿರ್ಗಾ ನೋಡೋದು ಏನಾಯ್ತಿದೆ ಏನು ಕತೆ ಅಂತ. ಸ್ಟಾರ್ಟ್ ಗುರು, ಸ್ಟಾರ್ಟು ಘಾಟ್ ಸೆಕ್ಷನ್ ಸ್ಟಾರ್ಟ್ ಇಲ್ಲಿಂದ.
It didn't put fuel.
I think in the on the way will get.
ಫ್ಯೂಯಲ್ ಬೇರೆ ಹಾಕ್ಸಿಲ್ಲ ಗುರು, ಜೋಶಲ್ಲಿ ಹೊಡ್ಕೊ ಬಂದ್ಬಿಟ್ಟೆ ಮರ್ತುಬಿಟ್ಟು. ಸರಿ ಸ್ನೇಹಿತರೆ, ಬನ್ನಿರಿ ಸಿಗೋಣ ಮುಂದೆ. ಸರ್ ಆಸ್ಪಾಸ್ ಕೋಯಿ ಪೆಟ್ರೋಲ್ ಬಂಕ್ ಹೇ?
पेट्रोल पंप ये नीचे छोड़ दिया तुमने यार।
हाँ वो ऊपर नहीं है।
ये बगल में रिलायंस पेट्रोल पंप।
आधा किलोमीटर पे रिलायंस का पेट्रोल पंप भी है, सी एन जी भी है।
हाँ मस्त। ये जी कहाँ चलेगा ये?
मैंने बोल रहा मैं आधा किलोमीटर आगे ऐसा समझ ले, ये लाल लाल बिल्डिंगें दिखाई दे ना, और इसके जस्ट बगल में Reliance petrol pump।
हाँ हाँ, thank you sir. ಏನು ಹೇಳಿ, ಪೆಟ್ರೋಲ್ ಐತೆ ಅಂತ ಹೋಗ್ಬಿಟ್ಟಿದ್ದೀರ, ಹೊಡ್ಸ್ಕೋಬೇಕಿತ್ತು ಈಗ.
जा जा जा।
ಪೆಟ್ರೋಲ್ ಬಂಕ್ ಇಲ್ವಂತೆ ಗುರು. ನೋಡ್ರಿ, ಯಾರಾದರೂ ಕೇದಾರ್ನಾಥ್ಗೆ ಬೈಕಲ್ಲಿ ಬರೋರಿದ್ರೆ ರಿಷಿಕೇಶಲ್ಲೇ ಫ್ಯೂಯಲ್ಲು ಫುಲ್ ಮಾಡಿಸ್ಕೊಬಿಡಿ. ಯಾಕೆ ಅಂದರೆ ಮುಂದೆ ಎಲ್ಲೂ ಪೆಟ್ರೋಲ್ ಬಂಕ್ ಇಲ್ವಂತೆ. ಸೊ ಇಲ್ಲಿಂದ ಇನ್ನೂರು ಕಿಲೋಮೀಟ್ರ್ ಕೇದಾರ್ನಾಥು. ಸೊ ಆಮೇಲೆ ಯಾಕೆ ಸುಮ್ಮನೆ ಹಾಕಿಸ್ಕೊಳ್ದೆ ಫ್ಯೂಯಲ್ ಎಲ್ಲಾದರೂ ಖಾಲಿಯಾಗಿ ಯಾಕೆ ಪರದಾಡ್ತೀರಾ? ರಿಷಿಕೇಶ್ ಬಿಡೋಕ್ಕೂ ಮುಂಚೆ ಫುಲ್ ಟ್ಯಾಂಕ್ ಮಾಡಿಸ್ಕೊಬಿಟ್ರಿ. College boys jolly, full jolly. ಏ ನನ್ನ ಕೋಲ್ಡ್ ಇರ್ತೈತೆ ಅಂದ್ಕೊಂಡೆ ಗುರು, ಯಾವುದೂ ಇಲ್ಲ, ಬಿಸಿಲು ಹಾಕಂಗೆ ಕೊಡ್ತೈತೆ. ಇನ್ನೂ ಇನ್ನೂರು ಕಿಲೋಮೀಟ್ರ್ ಐತೆ ಉತ್ತರ ಪ್ರದೇಶ, ಉತ್ತರಾಖಂಡ್ಗೆ. ನೋಡೋಣ ಅಲ್ಲೇನಾದರೂ ಕೋಲ್ಡ್ ಐತಾ ಏನು ಕತೆ ಅಂತ. ನಿನ್ನೆ ಟೆಂಪ್ರೇಚರ್ ಚೆಕ್ ಮಾಡಿದಾಗ ಟ್ವೆಂಟಿ ನೈನ್ ತೋರಿಸ್ತಿತ್ತು, ಕೋಲ್ಡ್ ಏನು ತೋರಿಸ್ತಾ ಇರಲಿಲ್ಲ. ನೈಟ್ ಚೆಕ್ ಮಾಡಿದಾಗ ಸಿಕ್ಸಲ್ಲಿತ್ತು. ಏನು ಹೇಳಿ ಜಾಲಿ, ಸಿಕ್ಸ್ ಎಲ್ಲ ನಾವು ಯಾವತ್ತೂ ಟ್ರೈ ಮಾಡೇ ಇಲ್ಲ. ಸೊ ನೋಡೋಣ, ಒಂಥರ ನ್ಯೂ ಎಕ್ಸ್ಪೀರಿಯನ್ಸು. ಹಾಂ, ನೋಡಿ ಸ್ನೇಹಿತರೆ, ಇಲ್ಲೇ ಇದೊಂದೇ ಪೆಟ್ರೋಲ್ ಬಂಕ್ ಇರೋದು ಅನಿಸ್ತೈತೆ ಆನ್ the way. ಇಲ್ಲ ಅಂದರೆ ರಿಷಿಕೇಶಲ್ಲಿ ಒಂದು ಎರಡು ಮೂರು ಐತೆ, ಲಾಸ್ಟ್ ಟೈಮ್ ಬಂದಾಗ ನೋಡಿದ್ವಿ. ಇಲ್ಲಿ ಫ್ಯೂಯಲ್ ಹಾಕ್ಸ್ಕೊಂಡು ಶಿಸ್ತಾಗಿ ಸ್ಟಾರ್ಟ್ ಮಾಡಿಬಿಟ್ರಿ, ಇಲ್ಲಾಂದರೆ ಸುಮ್ಮನೆ ರಿಸ್ಕು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ ಅಷ್ಟೆ.
और आगे
ಫುಲ್ ಫುಲ್ ಆನ್ಲೈನ್ ಏನಾ?
ಝೀರೋ दे
ಡಾಲ್ ಡಾಲ್ ಡಾಲು ಡಾಲು ಡಾಲು
बस और।
It will run out down four
bus. उधर डालता स्कैन।